ಮೈಸೂರಲ್ಲಿ ದಸರಾ ಸಂಭ್ರಮ ದಿನದಿಂದ ದಿನಕ್ಕೆ ರಂಗೇರ್ತಾ ಇದೆ. ಸೈಕಲ್ ಸವಾರಿ ಜೊತೆಗೆ ಹೆಣ್ಮಕ್ಕಳ ವಾಕಥಾನ್ ಭರ್ಜರಿಯಾಗಿತ್ತು. ಸಂಜೆಯಾಗ್ತಿದ್ದಂತೆ ಶುರುವಾದ ಸಂಗೀತ ಸಂಜೆಗೆ ಯುವ ಪಡೆ ಕುಣಿದು ಕುಪ್ಪಳಿಸಿದೆ.
ಎಲ್ಲೆಲ್ಲೂ ಸಂಭ್ರಮ, ಎಲ್ಲೆಲ್ಲೂ ಸಡಗರ, ದಿನಕ್ಕೊಂದು ಕಾರ್ಯಕ್ರಮ. ಸಂಜೆ ಆಗ್ತಿದ್ದಂತೆ ಸ್ವರ್ಗವೇ ಧರೆಗಿಳಿದಂತೆ ಭಾಸವಾಗೋ ಅದ್ಧೂರಿತನ. ಮೈಸೂರಿನ ಅರಮನೆ ಅಂಗಳದಲ್ಲಿ ದಸರಾ ಹಬ್ಬದ ಸಂಭ್ರಮ ಮುಗಿಲು ಮುಟ್ಟಿದೆ. ಸಾಂಸ್ಕೃತಿಕ ನಗರಿಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಗತವೈಭವ ಮರುಕಳಿಸಿದ್ದು ಮನರಂಜನೆಯ ಮಹಾಪೂರವೇ ಹರಿತಿದೆ. ದಸರಾದ ನಾಲ್ಕನೇ ದಿನವಾದ ಇವತ್ತು ಪಾರಂಪರಿಕ ಸೈಕಲ್ ಸವಾರಿ ಹಮ್ಮಿಕೊಳ್ಳಲಾಗಿತ್ತು. ಪುರಾತತ್ವ ಸಂಗ್ರಹಾಲಯ ಪಾರಂಪರಿಕ ಇಲಾಖೆ ವತಿಯಿಂದ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಸೈಕ್ಲಿಸ್ಟ್ ನವೀನ್ ಡಿಎನ್ ಸೋಲಂಕಿ ಪಾಲ್ಗೊಂಡಿದ್ರು. ಮೈಸೂರು ಅಂಗಳದಲ್ಲಿ ಸೈಕಲ್ ಸವಾರಿ ಹೋಗ್ತಿದ್ರೆ ನೋಡೋದಕ್ಕೆರಡು ಕಣ್ಣು ಸಾಲ್ತಿರ್ಲಿಲ್ಲ. ಇನ್ನು ಮಹಿಳಾ ದಸರಾ ಉಪಸಮಿತಿ ವತಿಯಿಂದ ಮಹಿಳೆಯರಿಗೆ ವಾಕಥಾನ್ ಹಮ್ಮಿಕೊಳ್ಳಲಾಗಿತ್ತು. ನಗರದ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ವಾಕಥಾನ್ ರಥಕ್ಕೆ ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಚೌಧರಿ ಚಾಲನೆ ನೀಡಿದರು. ಈ ವೇಳೆ ಮೈಸೂರು ಸಿಲ್ಕ್ ಸೀರೆ, ಮೈಸೂರು ಮಲ್ಲಿಗೆ ಮುಡಿದು ನೂರಾರು ಮಹಿಳೆಯರು ವಾಕಥಾನ್ನಲ್ಲಿ ಪಾಲ್ಗೊಂಡಿದ್ರು. ವಿವಿಧ ಕಲಾ ತಂಡಗಳು ಜಾಥಾಗೆ ಮೆರುಗು ನೀಡಿದ್ದು, ತಮಟೆ ಸದ್ದಿಗೆ ಮಹಿಳೆಯರು ಕುಣಿದು ಕುಪ್ಪಳಿಸಿದ್ರು.
ಮೈಸೂರಿನ ಸೀರೆಯನ್ನ ಉಟ್ಕೊಂಡು, ಮಲ್ಲಿಗೆಯ ಹೂವನ್ನ ಮುಟ್ಕೊಂಡು ಈ ನಾಡಿನ ಸಂಸ್ಕೃತಿಯನ್ನ ಸಾರಿ ಹೇಳ್ತಾ ಇರುವಂತ ಒಂದು ಕಾರ್ಯಕ್ರಮ, ಒಂದು ನಡೆಗೆ ನನ್ನಿಂದ ಒಂದು ಉದ್ಘಾಟನೆ ಮಾಡಿಸಿರೋದು.
ಇದೇ ಮೊದಲ ಬಾರಿಗೆ ಮೈಸೂರು ದಸರಾದಲ್ಲಿ ಏರ್ ಶೋ ಕೂಡ ಏರ್ಪಡಿಸಲಾಗಿದೆ. ಬಾನಂಗಳದಲ್ಲಿ ಲೋಹದ ಹಕ್ಕಿಗಳ ಚಿತ್ತಾರ ಮೂಡಿಸ್ತಿದ್ರೆ ನೋಡುಗರ ಕಂಗಳು ಬೆಕ್ಕಸ ಬೆರಗಾಗಿದ್ವು. ಇವತ್ತು ರಿಹರ್ಸಲ್ ನಡೆದಿದ್ದು ಮೈಸೂರು ಮಂದಿ ಫಿದಾ ಆಗಿದ್ದಾರೆ. ಸಂಜೆ ಆಗ್ತಿದ್ದಂತೆ ಮೈಸೂರಲ್ಲಿ ಸಂಗೀತ ಸಂಭ್ರಮ ಶುರುವಾಗುತ್ತೆ. ಪ್ರತಿದಿನವೂ ಒಬ್ಬೊಬ್ಬ ಸಂಗೀತ ನಿರ್ದೇಶಕರ ನೇತೃತ್ವದಲ್ಲಿ ಕಲರ್ಫುಲ್ ಸಂಜೆ ಏರ್ಪಡಿಸಲಾಗ್ತಿದೆ. ಇವತ್ತು ಕೂಡ ಮ್ಯೂಸಿಕ್ ನೈಟ್ ಬೀಟ್ ಅದ್ಧೂರಿಯಾಗಿತ್ತು. ಕತ್ತಲ ರಾತ್ರಿಯಲ್ಲಿನ ಸಂಗೀತ ಸಂಭ್ರಮ ನೋಡುಗರನ್ನ ಮಂತ್ರಮುಗ್ಧಗೊಳಿಸಿದೆ. ಒಟ್ನಲ್ಲಿ ದಿನದಿಂದ ದಿನಕ್ಕೆ ಮೈಸೂರು ದಸರಾ ರಂಗೇರ್ತಿದ್ದು ಪ್ರವಾಸಿಗರ ಸಂಖ್ಯೆಯೂ ಡಬಲ್ ಆಗ್ತಿದೆ. ಕ್ಯಾಮರಾ ಪರ್ಸನ್ ರಾಹುಲ್ ಜೊತೆ ಆನಂದ್ ಕೆಎಸ್, ನ್ಯೂಸ್ ಏಟೀನ್, ಮೈಸೂರು.